ಕ್ರಮ ಶಿಕ್ಷಣ ಹೆಂಗಿತ್ತು ಅಂತಂದ್ರೆ, ನಿಜವಾಗ್ಲೂ ಕೂಡ ನಾ ಕಂಡಂತೆ ಇಲ್ಲಿ ಮಕ್ಕಳಿಗೆ ಬಹಳಷ್ಟು ಕ್ರಮ ಶಿಕ್ಷಣ. ನಿಜವಾಗ್ಲೂ ನಾನು ಕೂಡ ಅದನ್ನ ಮುಖ್ಯವಾಗಿ ಒಪ್ಕೊಳ್ತೀನಿ. ಒಬ್ಬ ಮಗುಗೆ ಶಿಕ್ಷಣ ಕಡಿಮೆ ಆದ್ರೂ ಅವರ ವ್ಯಕ್ತಿತ್ವ ಚೆನ್ನಾಗಿರ್ಬೇಕು. ಆ ವ್ಯಕ್ತಿತ್ವವನ್ನು ರೂಪಿಸೋದ್ರಲ್ಲಿ ಅವರು ಎತ್ತಿದ ಕೈ ಬಹಳ. ಎಲ್ಲ ಎಷ್ಟೇ ಮಕ್ಕಳಿದ್ರು ಕೂಡ ಒಬ್ಬರೇ ನಿಭಾಯಿಸ್ಕೊಂಡು ಹೋಗ್ತಾ ಇದ್ರು. ಎಲ್ಲ ಮಕ್ಕಳಿಗೂ ಕೂಡ ಬಹಳ ಕ್ರಮ ಶಿಕ್ಷಣವನ್ನ ಕಲಿಸಿದ್ರು. ಆ ಕ್ರಮ ಶಿಕ್ಷಣ ಅವ್ರಿಗೆ ಎಲ್ಲಿಂದ ಬಂತು ಅಂತಂದ್ರೆ, ಅವರು ಕೂಡ ಕೋಲಾರಿನ ಕಟಾರ್ಪಾಳ್ಯದ ಒಂದು ನಂಟನ್ನ ಹೊಂದಿರ್ತಿದ್ರೆ, ಕೆಜಿಎಫ್ನ ಉರ್ಗಂಪೇಟೆಯ ನಂಟನ್ನು ಕೂಡ ಹೊಂದಿದ್ದಾರೆ. ಅಲ್ಲಿಂದ ಅವರು ಆ ಒಂದು ಕದರನ್ನ ಹೊಂದಿ ಈ ಹಂಗಳ ಶಾಲೆಯಲ್ಲಿ ಬಹಳಷ್ಟು ಮಕ್ಕಳಿಗೆ, ಈಗಲೂ ಕೂಡ ನಮ್ಮ ಲಕ್ಷ್ಮೀನಾರಾಯಣ್ ಸಾರ್ ಅವರು ಹೇಳ್ದಂಗೆ ಮೂರು ತಲೆಮಾರಿನ ಶಿಕ್ಷಕರಾಗಿದ್ರು ಅವರು. ಮಗಳು, ಅವ್ರ ತಾಯಿಯವರು, ಅವ್ರ ಅಜ್ಜಿಯವರು ಕೂಡ ಇವರ ಶಿಷ್ಯರಾಗಿ ಅನೇಕ ಶಿಷ್ಯಕೋಟಿಯನ್ನ ಪಡ್ಕೊಂಡಿರ್ತಕ್ಕಂಥ ಶಂಕರ್ ಸರ್ ಅವರು ಈ ಶಾಲೆಯನ್ನ ಬಿಟ್ಟು ಕೂಳೂರು ಶಾಲೆಗೆ ವರ್ಗಾವಣೆಗೊಂಡಿದ್ರು. ಅನೇಕ ಕಾರಣಗಳಿಂದ. ನೋಡಿ, ಸಮಯ ಎಲ್ಲದಕ್ಕೂ ಕೂಡಿ ಬರಬೇಕು ಅನ್ನೋದು ಇದಕ್ಕೆ. ಅವ್ರಿಗೆ ಇಷ್ಟೊಂದು ಜನ ಸಾಗರದಲ್ಲಿ, ಇಷ್ಟೊಂದು ವೇದಿಕೆಯ ಒಂದು ಸಮ್ಮುಖದಲ್ಲಿ ಒಂದು ಬೀಳ್ಕೊಡುಗೆ ಕಾರ್ಯಕ್ರಮ ಆಗಬೇಕು ಅಂತ ಭಗವಂತ ಬರೆದಿದ್ರು. ಇವತ್ತು ಅವ್ರಿಗೆ ಅದ್ದೂರಿಯಾಗಿ ಹಂಗಳ ಶಾಲೆಯ ಎಲ್ಲರ ಒಂದು ಪೋಷಕ ವರ್ಗದವರ ಸಮ್ಮುಖದಲ್ಲಿ ಅವರಿಗೆ ಅದ್ದೂರಿಯಾಗಿ ಬೀಳ್ಕೊಡುಗೆ ಕಾರ್ಯಕ್ರಮನ ಮುಗಿಸಿದ್ವಿ. ಅವರು ಕೂಳೂರಿನಲ್ಲಿ ಇನ್ನಷ್ಟು ಉತ್ತಮ ಸೇವೆಯನ್ನ ಮಾಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಅವರಿಗೆ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ.
ಅಧ್ಯಕ್ಷರು ಮತ್ತೆ ನಮ್ಮ ಮುಖ್ಯ ಶಿಕ್ಷಕರು ಪಡಿಬೇಕು ಅದನ್ನ.
ನವೀನ್ ಬ್ಯಾಗ್ಸ್, ನವೀನ್ ಅವ್ರ ಬ್ಯಾಗ್.
ಶಕ್ತಿಯನ್ನ ತುಂಬಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ, ಹಾಗಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ ಸರ್.
ಪ್ರತಿ ವರ್ಷ ಈ ಒಂದು ಕೊಡುಗೆಯನ್ನ ಕೊಡ್ತಾ ಬಂದಿರತಕ್ಕಂಥ ಶಶಿಕುಮಾರ್ ಸರ್ ಅವರಿಗೆ ಆಯುರಾರೋಗ್ಯ ಅಷ್ಟೈಶ್ವರ್ಯ ಭಾಗ್ಯ ಕೊಟ್ಬಿಟ್ಟು ಇನ್ನ ಹೆಚ್ಚಿಗೆ ಸರ್ಕಾರಿ ಶಾಲೆಗಳಿಗೆ ಹೆಚ್ಚು ಕೊಡುಗೆಯನ್ನು ನೀಡಬೇಕು ಅಂತ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸೋಣ. ಇಲಾಖೆ ವತಿಯಿಂದನೂ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.
ಹಾಗೆ ಸಮಾಜ ಸೇವಕರು
ಹೋದ್ಮೇಲೆ ನಾಲ್ಕು ಕಾಸು ಸಂಪಾದನೆ ಮಾಡಿದ್ಮೇಲೆ ಯಾರಿಗಾದ್ರೂ ಬಡವರಿಗೆ ಹೆಲ್ಪ್ ಮಾಡ್ಬೇಕನ್ಸ್ತು. ಅದರಿಂದ ನಾನು ಈ ಬಡವ್ರನ್ನ, ಅಂದ್ರೆ ಕರ್ನಾಟಕದಲ್ಲಿ ನಮ್ಮ ಕನ್ನಡ ಶಾಲೆಗಳಿಗೆ ಮಾತ್ರ ಆಯ್ಕೆ ಮಾಡ್ಕೊಂಡು ಆ ಶಾಲೆಗಳಿಗೆ ಎಲ್ಲ ಬಡವ್ರ ಮಕ್ಕಳು ಬರ್ತಾರೆ, ಅವ್ರಿಗೆ ನಾನು ಡೊನೇಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅದರಿಂದ ನಮ್ಗೆ ಬಡವ್ರ ಕಷ್ಟ ಗೊತ್ತಿದಲ್ಲ, ಅದರಿಂದ ನಾನು ಏನಾದ್ರೂ ಅವ್ರು ಮಾಡ್ಬೇಕನ್ಸ್ತು, ಅದಕ್ಕೆ ಮಾಡ್ತಾ ಇದ್ದೀನಿ ನಾನು. ಅಷ್ಟು ಬಿಟ್ರೆ ಇನ್ನೇನು.
ಇದುವರೆಗೂ
12 ಸ್ಕೂಲ್ಗೆ ಮಾಡಿದ್ದೀನಿ, ಒಂದು ಗೌರ್ಮೆಂಟ್ ಕಾಲೇಜ್.
ಏನೇನ್ ಮಾಡಿದ್ದೀರಾ ಸರ್?
ನಮ್ಮ ಶಾಲೆ ಅಂದ್ರೆ ಪಿಚ್ಚಲ್ಲಿ ಶಾಲೆಗೆ 12 ವರ್ಷ ನಾನ್ ಸ್ಟಾಪ್ ಬುಕ್ಸ್, ನೋಟ್ಬುಕ್ ಪ್ರತಿ ಸ್ಟೂಡೆಂಟ್ಸ್ಗೆ ಮಾಡಿದ್ದೀನಿ. ಅದಲ್ದಿರ ನ್ಯಾಷನಲ್ ಫೋಟೋಸ್, ಕಂಪ್ಯೂಟರ್ಸ್, ಎರಡು ಕಂಪ್ಯೂಟರ್ಸ್ ಮಾಡಿದ್ದೀನಿ ಡೊನೇಷನ್, ಮತ್ತೆ ಡೆಸ್ಕ್ಸ್, ಮತ್ತೆ ಟಿವಿ, ಮತ್ತೆ ಅಲ್ಮಿರಾ, ಎರಡು ಅಲ್ಮಿರಾ, ಪ್ರಿಂಟರ್, ಇಷ್ಟು ಮಾತ್ರ ಮಾಡಿದ್ದೀನಿ ನಮ್ಮ ಶಾಲೆಗೆ. ಪಕ್ಕದಲ್ಲಿ ಪೆದ್ದಪಲ್ಲಿ ಶಾಲೆಗೆ ಬಂದು ಒಂದು ಅಲ್ಮಿರಾ, ನೋಟ್ಬುಕ್ಸ್ ಮತ್ತೆ ಎಲ್ಲ ಶಾಲೆ ಮಕ್ಕಳಿಗೆ ಬ್ಯಾಗ್ಸ್ ಕೊಡ್ಸಿದ್ದೀನಿ. ರಾಗಡಹಳ್ಳಿ ಶಾಲೆಗೆ ಒಂದು ಅಲ್ಮಿರಾ ಮತ್ತೆ ಒಂದು ವಾಟರ್ ಫಿಲ್ಟರ್ ಹಾಕ್ಸ್ಕೊಟ್ಟಿದ್ದೆ. ಗಟ್ಕಾಮಡಹಳ್ಳಿ ಶಾಲೆಗೆ ನಲಿಕಲಿ ಚೇರ್ ಮತ್ತೆ ಟೇಬಲ್ ಮತ್ತೆ ಒಂದು ಕಂಪ್ಯೂಟರ್, ಒಂದು ಅಲ್ಮಿರಾ. ಕೂಡಗಲ್ ಶಾಲೆಗೆ ಅಲ್ಲಿ ಬಂದು ಒಂದು ಕಂಪ್ಯೂಟರ್, ಒಂದು ಅಲ್ಮಿರಾ ಮತ್ತೆ ಆಫೀಸ್ ಟೇಬಲ್ ಮತ್ತೆ ಚೇರ್ಗಳು ಕೊಡ್ಸಿದ್ದೀನಿ. ಹಂಗ್ಲ ಶಾಲೆಗೆ UPS ಒಂದು ಹಾಕ್ಸ್ಕೊಂಡಿದ್ದೀನಿ, ಮತ್ತೆ ಒಂದು ಕಂಪ್ಯೂಟರ್ ಕೊಡ್ಸಿದ್ದೀನಿ, ಎರಡು ಆಫೀಸ್ ಟೇಬಲ್ ಮತ್ತೆ ಪ್ರೊಜೆಕ್ಟರ್ ಕೊಡ್ಸಿದ್ದೀನಿ, ಒಂದು ಮ್ಯೂಸಿಕ್ ಸಿಸ್ಟಮ್.
ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಡಾಕ್ಟರ್ ವಿನಯ್ ಕುಮಾರ್ ಸರ್ ಅವರು ಈ ವೇದಿಕೆಯನ್ನು ಉದ್ದೇಶಿಸಿ ಒಂದೆರಡು ಮಾತನಾಡಬೇಕು ಅಂತ ಮನವಿ. ಸರ್, ಇಲ್ಲ, ನಾನು ಅಷ್ಟು ದೊಡ್ಡವನಲ್ಲ, ನೀವು ಬೇರೆ ಯಾರನ್ನಾದ್ರೂ ಕರೀರಿ, ನಾನು ಬರ್ತೀನಿ ಬೇಕಾದ್ರೆ ಅಂತಂದ್ರು. ಅವ್ರ ಅಪ್ಪ ಅವ್ರ ಅಮ್ಮ ಕೂಡ ಶಿಕ್ಷಕರಂತೆ. ಹೋಗಿ ಮನೆಯಲ್ಲಿ ಹೇಳಿದಾಗ ಮೇಷ್ಟ್ರುಗಳು ಕರೆದ್ರೆ ಯಾಕಪ್ಪ ಹೋಗಲ್ಲ ಅಂತೇಳಿ ಅವರು ಬಲವಂತದಿಂದ ಮತ್ತೆ ಏನು ಬಲವಂತದಿಂದ ಒಪ್ಪಿ ಬಂದಿದ್ದಾರೆ. ಅವ್ರಿಗೆ ಅವ್ರು ಇನ್ನ ಮುಂದಿನ ದಿನಗಳಲ್ಲಿ ಇನ್ನ ಅತ್ಯುತ್ತಮ ಸೇವೆಯನ್ನ ಸಲ್ಲಿಸಿ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಹೆಸರನ್ನ ಖ್ಯಾತಿಯನ್ನು ಗಳಿಸಲಿ ಅಂತ ಹಾರೈಸುತ್ತಾ ಅವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಆಡಬೇಕು ಅಂತ ಮನವಿ.
ನನ್ನ ಹೆಸರು ವಿನಯ್ ಅಂತ. ನನಗಿಲ್ಲಿರೋ ಎಲ್ಲ ಸದಸ್ಯರಿಗೂ ನನ್ನ ನಮಸ್ಕಾರಗಳು. ಸರ್, ನನಗೆ ಮಕ್ಕಳ ಡಾಕ್ಟ್ರು. ವೇದಿಕೆ ಮೇಲೆ ಆಸೀನರಾಗಿರೋ ಎಲ್ಲ ಸದಸ್ಯರು, ಅಧ್ಯಕ್ಷರು, ಎಲ್ಲರಿಗೂ ನನ್ನ ನಮಸ್ಕಾರ. ನಾನು ಆಕ್ಚುಲಿ ಹೇಳ್ಬೇಕಂದ್ರೆ ನಾನು ಮಕ್ಕಳ ಡಾಕ್ಟ್ರು ಬೇತಮಂಗಲ ಅಲ್ಲಿ. ನಾನು ಬಂದು 4 ವರ್ಷ ಆಯ್ತು. ನನಗೆ ಭಾಷಣ ಅಷ್ಟೊಂದು ಬರಲ್ಲ, ಬಟ್ ಚಿಕ್ಕದಾಗಿ ಹೇಳ್ತೀನಿ ಸರ್ ಹೇಳಿದ್ದಕ್ಕೋಸ್ಕರ. ನನ್ನ ಪ್ರಕಾರ ಸರ್ಕಾರಿ ಶಾಲೆಯಲ್ಲಿ ಈ ತರ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು ಸರ್. ಆನೆಸ್ಟ್ಲಿ ಸ್ಪೀಕಿಂಗ್ ನನಗೆ ಒಂಥರ ತುಂಬಾನೇ ಖುಷಿ ಆಗ್ತಿದೆ. ನಾನು ಫಸ್ಟ್ ಬೇತಮಂಗಲ ಬಂದಾಗ ಹೆಂಗ ಅನ್ಸ್ತು, ಇವಾಗ ನನಗೆ ನಿಮ್ಮನ್ನ ನೋಡಿದ್ಮೇಲೆ ಇಲ್ಲಿರೋ ಎಲ್ಲಾರನ್ನೂ ನೋಡಿದ್ರೆ ಪ್ರೈವೇಟ್ ಸ್ಕೂಲ್ಗಿನ್ನ ಗೌರ್ಮೆಂಟ್ ಶಾಲೆನೇ ಬೆಸ್ಟ್ ಅಂತ ಅನ್ಸ್ತಾ ಇದೆ ಸರ್, ಆನೆಸ್ಟ್ಲಿ ಸ್ಪೀಕಿಂಗ್. ನಾನು ಒಂದೆರಡು ಮಾತಾಡಕ್ಕೆ ಅಂದ್ರೆ ನನಗೆ ಗೊತ್ತಿರಂಗೆ ನಮ್ಗೆ ಮೋರ್ ಇಂಪಾರ್ಟೆಂಟ್ ಅಂದ್ರೆ ತಂದೆ ತಾಯಿ, ನೆಕ್ಸ್ಟ್ ಗುರುಗಳು. ಗುರು ಇಲ್ಲ ಅಂದ್ರೆ ನಾನು ಇವತ್ತು ಇಲ್ಲಿ ನಿಂತ್ಕೊಳ್ಳೋ ಚಾನ್ಸೇ ಇಲ್ಲ. ಗುರು ನನಗೆ ಬೆನ್ನೆಲುಬಾಗಿ ನಮ್ಗೆ ಪಾಠ ಮಾಡ್ತಾರೆ, ಒಳ್ಳೇದನ್ನ ಹೇಳ್ಕೊಡ್ತಾರೆ, ಜೀವನ ಯಾವ ತರ ನಡ್ಸ್ಬೇಕು ಅಂತ ಹೇಳ್ಕೊಡ್ತಾರೆ. ಸೊ ಗುರು ಇಲ್ಲ ಅಂದ್ರೆ ನಾವಿಲ್ಲ. ಅದಕ್ಕೆ ಗುರುಗೆ ಶ್ರೇಷ್ಠ ಸ್ಥಾನ. ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುಗಿನ್ನ ದೊಡ್ಡ ಜೀವನ ಇಲ್ಲ. ಸೊ ನಾನ್ ಇವತ್ತು ಏನ್ ಡಾಕ್ಟರ್ ಆಗ್ಬೇಕಾದ್ರೂ ಟೀಚರ್ಸೇ ಇಂಪಾರ್ಟೆಂಟ್. ಸೊ ಅದೊಂದು ಫಸ್ಟ್ ಪಾಯಿಂಟ್ ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ಇಲ್ಲಿ ಮಕ್ಳು ಡಾಕ್ಟರ್ ಆಗಿರೋದ್ರಿಂದ ಮಕ್ಳ ಬಗ್ಗೆ ಸ್ವಲ್ಪ ಏನಂದ್ರೆ, ಎಲ್ಲ ಆರೋಗ್ಯವಾಗಿರಿ, ಒಳ್ಳೇದನ್ನ ತಿನ್ನಿ, ಕೆಟ್ಟದನ್ನ ಸ್ವಲ್ಪ ಅವಾಯ್ಡ್ ಮಾಡಿ, ಕುರ್ಕುರೆ ಚಾಕ್ಲೇಟ್ ಎಲ್ಲ. ಸೊ ಮಕ್ಳು ಒಳ್ಳೆ ಆಹಾರ ತಗೊಂಡ್ರೆ ಒಳ್ಳೇದಾಗಿರ್ತಾರೆ. ಸೊ ಕಾಯಿಲೆಗಳನ್ನ ಕಡಿಮೆ ಮಾಡ್ಬೇಕು. ಕಾಯಿಲೆ ಬಂದ್ಮೇಲೆ ಡಾಕ್ಟರ್ನ ನೋಡ್ಬಾರ್ದು. ಕಾಯಿಲೆನೇ ಬರ್ದಿರಂಗೆ ನಾವಾಗ ನಾವೇ ಎಲ್ಲಾರು ರೂಢಿಸ್ಕೊಳ್ಬೇಕು. ಇಲ್ಲ, ಮತ್ತೆ ಸರ್ ಹೇಳ್ದಂಗೆ ಮೊಬೈಲ್ ಇವಾಗ ಏನಾಗ್ಬಿಟ್ಟಿದೆ ಅಂದ್ರೆ ಚಿಕ್ಕ ಮಕ್ಳು ಊಟ ಮಾಡಲ್ಲ ಅಂದ್ರೆ ಮೊಬೈಲ್ ಕೊಟ್ಬಿಡೋದು. ಆ ಮೊಬೈಲ್ ನೋಡಮ್ಮ, ನಾನು ಬಾಯಲ್ಲಿ ಹಿಡ್ತೀನಿ, ಇಲ್ಲ ನಾನು ಕೆಲ್ಸಕ್ಕೆ ಹೋಗ್ಬೇಕು, ಮೊಬೈಲ್ ಕೊಟ್ಬಿಡೋದು. ಸೊ ಮೊಬೈಲ್ ನೋಡ್ತಾ ನೋಡ್ತಾ ಇದ್ರೆ ಕಣ್ಣಿನ ದೃಷ್ಟಿ ಕಡಿಮೆ ಆಗುತ್ತೆ, ಅವ್ರಿಗೊಂದು ಕಾನ್ಸಂಟ್ರೇಷನ್ ಬರಲ್ಲ. ಮ್ಯಾಕ್ಸಿಮಮ್ ಎಂಟರ್ಟೈನ್ ಅಂದ್ರೆ ಎಲ್ಲ ಬರೀ ಮೊಬೈಲ್ ಅಲ್ಲಿ ಏನ್ ಬರುತ್ತೆ ಅದನ್ನೇ ನೋಡ್ತಾರೆ, ಒಳ್ಳೇದನ್ನ ನೋಡಲ್ಲ. ಬರೀ ಕೆಟ್ಟದನ್ನ ನೋಡಿ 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 ಕಣ್ಣಿನ ದೃಷ್ಟಿ ಕಡಿಮೆ ಆಗುತ್ತೆ. ಮೊಬೈಲ್ ನೋಡೋದ್ರಿಂದ ಊಟ ಮಾಡಲ್ಲ, ಊಟ ಮಾಡಿಲ್ಲ ಅಂದ್ರೆ ರೋಗ ನಿರೋಧಕ ಶಕ್ತಿ ಬರಲ್ಲ, ಶಕ್ತಿ ಇರಲ್ಲ. ಸೊ ಅದಕ್ಕೋಸ್ಕರ ಮೊಬೈಲ್ ನ ಜಾಸ್ತಿ ಅವಾಯ್ಡ್ ಮಾಡೋದು ಒಳ್ಳೇದು. ಯಾರು ಮೊಬೈಲ್ ನೋಡಿದ್ರೆ ಅದಾಗಲ್ಲ. ಆಮೇಲೆ ಮಕ್ಕಳಲ್ಲಿ ಟೀಚರ್ಸ್ ಸ್ಟೂಡೆಂಟ್ಸ್ ಎಲ್ಲ ಅಂದ್ರೆ ಮಕ್ಕಳಿಗೆ ಒಂದು ಆಸೆ ಇರ್ಬೇಕು, ಫಸ್ಟ್ ನಾನು ಏನಾಗ್ಬೇಕು ಅನ್ನೋದೊಂದು ತಲೆಯಲ್ಲಿ ಇರ್ಬೇಕು. ಅದಕ್ಕೆ ಕಷ್ಟ ಬಿದ್ದು ಓದ್ಬೇಕು. ಓದ್ರೆ ನಿಜವಾಗ್ಲೂ ದೇವರು ಒಳ್ಳೇದ್ ಮಾಡೇ ಮಾಡ್ತಾನೆ. ಈಗ ನಾವು ಗೌರ್ಮೆಂಟ್ PU college ಶ್ರೀನಿವಾಸಪುರದಲ್ಲೇ ಓದಿದ್ದು. ಗೌರ್ಮೆಂಟ್ ಕಾಲೇಜಲ್ಲಿ ಯಾಕೆ ಡಾಕ್ಟರ್ ಆಗ್ತಾರೆ ಅಂತ ಇದ್ರು. ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷ 15 ಜನ ಡಾಕ್ಟರ್ ಆಗ್ತಾ ಇದ್ರು ಫ್ರೀ ಸೀಟಲ್ಲಿ. ಸೊ ಗೌರ್ಮೆಂಟ್ ಸ್ಕೂಲ್ ಅಂದ್ರೆ ಅಷ್ಟು ಕಡಿಮೆ ಇಲ್ಲ. ಸೊ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿ ಚೆನ್ನಾಗಿ ಇದ್ ಮಾಡಿ. ನಾನು ಜಾಸ್ತಿ ಹೇಳಕ್ ಇಷ್ಟಪಡಲ್ಲ. Thank you very much.
ಸದಾ ಸೇವೆಯನ್ನು ಮಾಡಿ ತಮ್ಮ ಕೈಯಲ್ಲಾದಷ್ಟು ಸಹಾಯವನ್ನು ನೀಡ್ತಕ್ಕಂಥ ನಮ್ಮ ಶಾಲೆಗೆ ಸುಮಾರು 4-5 ವರ್ಷಗಳಿಂದ ಒಂದು UPS, music system, ಮತ್ತೆ 4 ಚೇರು, ಪ್ರೊಜೆಕ್ಟ್ರು, ಏನ್ ಕಂಪ್ಯೂಟರ್ ಅನ್ನ ಕೊಟ್ಟಿದ್ದಾರೆ. ಈ ಸಲ ಕೂಡ ಟೇಬಲ್ಸ್ ಅನ್ನು ಕೊಟ್ಟಿದ್ದಾರೆ. ಈ ಸಲ ಕೂಡ ನಾವು ಸರ್ ನಿಮ್ಗೆ ಏನ್ ಬೇಕು ಅಂತ ಕೇಳಿದ್ರು, ನಾವು ಮ್ಯೂಸಿಕ್ ಸಿಸ್ಟಮ್ ಮತ್ತೆ ಸೌಂಡ್ ಸಿಸ್ಟಮ್ ಬೇಕು ಅಂತ ಹೇಳಿದ್ವಿ. ಪ್ರತಿ ವರ್ಷನೂ ಸಹ ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿ ಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ಸುಮಾರು ಶಾಲೆಗಳನ್ನ ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ ನಮ್ಮ ಶಶಿಕುಮಾರ್, ಆಸ್ಟ್ರೇಲಿಯಾ ಶಶಿಕುಮಾರ್ ನಟರಾಜನ್ ರವರು. ಅವರು ಈ ಸಭೆಯನ್ನು ಉದ್ದೇಶಿಸಿ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಬೇಕು ಅಂತ ಮನವಿ.
ನಮಸ್ಕಾರ. ಈ ಒಂದು ದೊಡ್ಡ ಕಾರ್ಯಕ್ರಮ ನೋಡ್ತಾ ಇದ್ರೆ ತುಂಬಾ ಸಂತೋಷ ಆಗುತ್ತೆ ನನಗೆ. ಇಲ್ಲಿ ತುಂಬ ಸುಮಾರು ಜನ ಇದ್ದಾರೆ, ಎಲ್ಲರ ಹೆಸರು ಹೇಳ್ಕೊಂಡು ಬರೋಕ್ಕಾಗಲ್ಲ, ಅದಕ್ಕೆ ಒಟ್ಟಿಗೆ ಎಲ್ರಿಗೂ ನಮಸ್ಕಾರ ಅಂದ್ಬಿಟ್ಟೆ. ನಾನು 2009ರಲ್ಲಿ ಆಸ್ಟ್ರೇಲಿಯಾಗೆ ಹೋಗಿದ್ದೆ. ಇವಾಗ 18ನೇ ವರ್ಷ. ಅಲ್ಲಿ ಹೋದ್ಮೇಲೆ ನಾನು ಒಂದು ಬಡವರ ಕುಟುಂಬದಲ್ಲಿ ಹುಟ್ಟಿರೋ, ಏನಾದರೂ ನಮ್ಮ ಊರ್ ಕಡೆ ಏನಾದರೂ ಮಾಡ್ಬೇಕನ್ಸ್ತು. ಆವಾಗ ನಮ್ಮೂರ್ ಶಾಲೆ, ಪಿಚ್ಚಲ್ಲಿ ಶಾಲೆ, ಒಂದು ಸ್ಕೂಲ್ ಸ್ಟಾರ್ಟ್ ಮಾಡಿದೆ. ಒಂದು ಸ್ಕೂಲ್ ಸ್ಟಾರ್ಟ್ ಮಾಡಿ 8 ವರ್ಷ ಆದ್ಮೇಲೆ ಬರೀ ಒಂದು ಸ್ಕೂಲ್ ಇಲ್ಲೇ ಮಾಡ್ತಾ ಇದ್ದೀನಿ, ಇಲ್ಲೇನೆ ಬಡವರು ಇರೋದು, ಬೇರೆ ಕಡೆನೂ ಇರ್ತಾರಲ್ಲ. ಆದ್ರಿಂದ ಆವಾಗ ಅನ್ಸ್ತು ನನಗೆ, ನಮ್ಮ ಪಂಚಾಯತಿಯಲ್ಲಿ, ಗ್ರಾಮ ಪಂಚಾಯತಿಯಲ್ಲಿ ಎಲ್ಲ ಸ್ಕೂಲ್ ಕೊಟ್ಟು ಡೊನೇಷನ್ಸು. ಆಮೇಲೆ ಇವರು ಪರಿಚಯ ಆದರು, ಲಕ್ಷ್ಮೀನಾರಾಯಣ ಸ್ವಾಮಿ ಸರ್. ಇಲ್ಲಿಗೆ ಆಂಗ್ಲ ಸ್ಕೂಲ್ಗೆ 4 ವರ್ಷ ಆಯ್ತು ಇವಾಗ. ಅವರೆಲ್ಲ ಐಟಮ್ಸ್ ಹೇಳಿದ್ದು, UPS ಮತ್ತು ಕಂಪ್ಯೂಟರು, ಆಫೀಸ್ ಟೇಬಲ್ಸು, ಪ್ರೊಜೆಕ್ಟರು ಮತ್ತು ಈ ಮ್ಯೂಸಿಕ್ ಸಿಸ್ಟಮ್ ತಂದಿದ್ದೀನಿ. ಪ್ರತಿ ವರ್ಷ ಬಂದಮೇಲೆ ನಾನೊಂದು 8 ಶಾಲೆಗಳಿಗೆ ಡೊನೇಟ್ ಮಾಡ್ತೀನಿ ಇಲ್ಲಿ ಕರ್ನಾಟಕದಲ್ಲಿ, ಬರೀ ಕನ್ನಡ ಸ್ಕೂಲ್ಗೆ ಮಾತ್ರ. ಆಂಧ್ರದಲ್ಲಿ ಕೇಳ್ತಾರೆ ಪಾಪ, ನಾನು ಹುಟ್ಟಿದ್ದು ಕರ್ನಾಟಕದಲ್ಲಿ, ನಾನು ಕನ್ನಡ ಸ್ಕೂಲ್ಸ್ ಮಾತ್ರ ಮಾಡ್ತೀನಿ, ನಾನು ನಿಮಗೆ ಒಳ್ಳೆ ಸ್ನೇಹಿತನಾಗಿರ್ತೀನಿ ಅಂತ ಅವ್ರ ಹತ್ರ ಸ್ನೇಹಿತನಾಗಿರ್ತೀನಿ ಅಷ್ಟೇ.
ನಾನು ಹೆಚ್ಚಿಗೆ ಮಾತಾಡೋಕ್ಕಾಗಲ್ಲ. ಸೊ ಯಾಕಂದ್ರೆ ಇಲ್ಲಿ ಸುಮಾರು ಜನ ಇದ್ದಾರೆ. ಯಾರಿಗಾದ್ರೂ ಒಂದು ಐಡಿಯಾ ಇದೆ ಇಲ್ಲಿಂದ ಆಸ್ಟ್ರೇಲಿಯಾಗೆ? ನಾನಿರೋದು ಮೆಲ್ಬೋರ್ನ್, ಎಷ್ಟು ಕಿಲೋಮೀಟರ್ ಇದೆ ಅಂತ ಯಾರಿಗಾದ್ರು ಐಡಿಯಾ ಇದೆಯಾ? 10,000 ಕಿಲೋಮೀಟರ್ ಅಂದ್ರೆ ಫ್ಲೈಟ್ನಲ್ಲಿ ಮಾತ್ರ 14 ಅವರ್ ಜರ್ನಿ, 14 ಅವರ್ ಫ್ಲೈಟಲ್ಲಿ ಕೂತಿರ್ಬೇಕು. ಮನೆಯಿಂದ ಮನೆಗೆ ತಲುಪೋಷ್ಟ್ರೊಳಗೆ 20ರಿಂದ 24 ಗಂಟೆ ಆಗುತ್ತೆ. ಅಷ್ಟು ದೂರ ಇದೆ. ಪ್ರತಿ ವರ್ಷ ಬರ್ತೀನಿ ನಾನು ಮಕ್ಕಳಿಗೋಸ್ಕರ ಕೆಲಸ ಮಾಡಿಕೊಂಡು. ಶನಿವಾರ ಒಂದು ಕ್ರೀಡೆ ಅಂತ ಒಂದಿದೆ, ಕ್ರಿಕೆಟು. ಬಟ್ ಭಾನುವಾರ ನಾನು ಮಕ್ಕಳಿಗೋಸ್ಕರ ನಾನು ಅಂಪೈರಿಂಗ್ ಅಂತ ಒಂದು ಜಾಬ್ ಮಾಡಿ ಆ ಹಣದಿಂದ ನಾನು ಒಂದು ಎಲ್ಲ ಶಾಲೆಗಳಿಗೆ ಡೊನೇಟ್ ಮಾಡ್ತಾ ಇದ್ದೀನಿ. ಇಷ್ಟು ಹೇಳಿ ನಾನು ಮುಗಿಸ್ತಾ ಇದ್ದೀನಿ. Thank you.
ಇದ್ದಾಗ ಉಸಿರಿರುತ್ತೆ, ಹೆಸರಿರಲ್ಲ. ಆದ್ರೆ ಸತ್ತಾಗ ಹೆಸರಿರುತ್ತೆ, ಉಸಿರಿರಲ್ಲ. ಜೀವನದಲ್ಲಿ ಹುಟ್ಟಿದ ಮೇಲೆ ಏನೇ ಒಂದು ಸಾಧನೆ ಮಾಡಬೇಕು ಅಂತ ಆಸ್ಟ್ರೇಲಿಯಾಗೆ ಹೋಗಿ ಆಸ್ಟ್ರೇಲಿಯಾದಿಂದ ಪ್ರತಿ ವರ್ಷ ಬಂದು ಸರ್ಕಾರಿ ಶಾಲೆಗಳನ್ನೇ ಅಭಿವೃದ್ಧಿ ಪಡಿಸ್ತಕ್ಕಂಥ ಮನಸ್ಸನ್ನು ಹೊಂದಿರತಕ್ಕಂಥ ನಮ್ಮ ಶಶಿಕುಮಾರ್ ಸರ್ ಅವರು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿಗೆ ನಮ್ಮ ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿ ಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಬೇಕು ಅಂತ ಮನವಿ ಮಾಡ್ಕೊಳ್ತಾ ಅವರಿಗೆ ಜೋರು ಚಪ್ಪಾಳೆಯೊಂದಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಮಹಾನತೆ ಆಗಿರ್ತಕ್ಕಂಥ ನಮ್ಮ ಡಾಕ್ಟರ್ ವಿನಯ್ ಕುಮಾರ್ ಸರ್ ಅವರೇ, ಮತ್ತೆ ನಮ್ಮ ಆಸ್ಟ್ರೇಲಿಯಾದಿಂದ ಬಂದಿರತಕ್ಕಂಥ ಶಶಿ ಸರ್ ಅವರೇ, ಮತ್ತೆ ಎಲ್ಲ ನಮ್ಮ ಆತ್ಮೀಯ ನನ್ನ ವೃತ್ತಿ ಬಂಧುಗಳು, ಎಲ್ಲ ಶಿಕ್ಷಕರ ನನ್ನ ವೃತ್ತಿ ಬಾಂಧವರಾಗಿ ಈ ಊರಿನ ಗ್ರಾಮಸ್ಥರೇ, ಪೋಷಕರೇ, ಮತ್ತೆ ವಿದ್ಯಾರ್ಥಿಗಳೇ, ಮತ್ತೆ ಪತ್ರಿಕಾ ಮಾಧ್ಯಮದವರೇ, ಮತ್ತೆ ಈ ಶಾಲೆಯಲ್ಲಿ ಓದಿ ಓದಿ ಈಗ ಬೇರೆ ವಿದ್ಯಾಭ್ಯಾಸ ಮಾಡ್ತಾ ಇರ್ತಕ್ಕಂಥ, ಬೇರೆ ಬೇರೆ ಕೆಲಸ ಮಾಡ್ತಾ ಇರ್ತಕ್ಕಂಥ ಹಳೆಯ ವಿದ್ಯಾರ್ಥಿಗಳೇ, ಈಗಾಗಲೇ ನಮ್ಮ ಡಾಕ್ಟರ್ ಮತ್ತೆ ನಮ್ಮ ಇವರು ಲಕ್ಷ್ಮೀನಾರಾಯಣ ಸರ್ ಹೇಳ್ತಾ ಇದ್ರು ನೋಡಿ, ಒಂದು ಕಾಲದಲ್ಲಿ ಸರ್ಕಾರಿ ಶಾಲೆಗಳನ್ನ, ಸರ್ಕಾರಿ ಆಸ್ಪತ್ರೆಗಳನ್ನ ಜನ ಒಪ್ಕೋತಾ ಇರ್ಲಿಲ್ಲ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಸರ್ಕಾರಿ ಶಾಲೆಗಳು ಮತ್ತೆ ಸರ್ಕಾರಿ ಆಸ್ಪತ್ರೆಗಳು ಯಾವುದಕ್ಕೂ ಕೊರತೆ ಇಲ್ಲ. ನಿಮ್ಗೆ ಇವತ್ತು ಸರ್ಕಾರಿ ಆಸ್ಪತ್ರೆಗೆ ಹೋದ್ರೆ ಒಂದು ಒಳ್ಳೆ ನಂಬರ್ 1 ಟ್ರೀಟ್ಮೆಂಟ್ ಇದೆ. ಜೊತೆಗೆ ಸರ್ಕಾರಿ ಶಾಲೆಗಳಲ್ಲೂ ಕೂಡ ಬಹಳ ಉತ್ತಮವಾಗಿರ್ತಕ್ಕಂತಹ, ಪರಿಣಾಮಕಾರಿಯಾಗಿರ್ತಕ್ಕಂಥ ಶಿಕ್ಷಣ ಇವತ್ತು ದೊರೀತಾ ಇದೆ ಮಕ್ಕಳಿಗೆ. ಸೊ ಹಾಗಾಗಿ ಇದು ಒಂದು ತಾಜಾ ಉದಾಹರಣೆ ಅಂದ್ರೆ ನಮ್ಮ ಹಂಗಳ ಶಾಲೆ. ಇಲ್ಲಿ ನಿಮ್ಮ ಒಂದು ಪೋಷಕರ ಒಂದು ಆಸಕ್ತಿ, ನಿಮ್ಮ ಈ ಒಂದು ಪಾಲ್ಗೊಳ್ಳುವಿಕೆ ನೋಡ್ತಾ ಇದ್ರೆ ನಿಜವಾಗ್ಲೂ ಇದು ನಮ್ಮ KGF ನಲ್ಲಿ ಒಂದು ಉತ್ತಮವಾಗಿರ್ತಕ್ಕಂಥ ಶಾಲೆಗಳಲ್ಲಿ ಒಂದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿಯಾಗಿ ಈ ದಾನಿಗಳನ್ನ ಆಕರ್ಷಣೆ ಮಾಡ್ತಕ್ಕಂಥದ್ದು ಇದೆಯಲ್ಲ, ಇದು ಅಷ್ಟು ಸುಲಭ ಅಲ್ಲ. ನಾವು ಯಾರ್ಯಾರನ್ನೋ ಕೇಳ್ತೀವಿ, ಏನಾರು ಕೊಡ್ಸಿ ಸರ್ ನಮ್ಮ ಸ್ಕೂಲ್ಗೆ ಅಂದ್ರೆ ಆ ಕೊಡುವಂತ ಮನಸ್ಸಿರ್ತಕ್ಕಂಥ ವ್ಯಕ್ತಿಗಳನ್ನ, ಆ ಉದಾರ ಮನಸ್ಸಿನ ಆ ವ್ಯಕ್ತಿಗಳನ್ನ ಗುರ್ತಿಸಿ ಕರ್ಕೊಂಡು ಬಂದು ಈ ಒಂದು ಶಾಲೆಗೆ ಏನಾದ್ರು ಕೊಡಿಸುವಂತ ಗುಣ ಇದೆಯಲ್ಲ. ಸೊ ಹಾಗಾಗಿ ನಾನು ಈ ಶಾಲೆಯ ಮುಖ್ಯೋಪಾಧ್ಯಾಯರ ಮತ್ತೆ ಇಲ್ಲಿನ ಶಿಕ್ಷಕರಾಗಿರ್ತಕ್ಕಂಥ ಲಕ್ಷ್ಮೀನಾರಾಯಣ ಮತ್ತೆ ಗಣೇಶ್ ಸರ್ ಅವರನ್ನ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತೇನೆ. ಜೊತೆಗೆ ಇರ್ತಕ್ಕಂಥವ್ರೆಲ್ಲ ಕೊಡೋದಿಲ್ಲ.
ನನ್ನ ಹತ್ರ ಅಷ್ಟು ಕೋಟಿ ಇದೆ, ಇಷ್ಟು ಲಕ್ಷ ಇದೆ ಎಲ್ಲ ಹೇಳ್ತಾರೆ. ಆದ್ರೆ ಯಾರಿಗಾದ್ರೂ ಒಂದು ಸಹಾಯ ಮಾಡ್ಬೇಕು ಅಂದ್ರೆ ಮನಸ್ಸು ಬರೋದಿಲ್ಲ. ಅಂತ ವ್ಯಕ್ತಿಗಳನ್ನೇ ನಾವು ಹೆಚ್ಚಿನದಾಗಿ ಈ ಸಮಾಜದಲ್ಲಿ ನೋಡ್ತೀವಿ. ಆದ್ರೆ ತಮ್ಮಲ್ಲಿ ಏನ್ ಶಕ್ತಿ ಇದೆಯೋ, ಏನ್ ಸಾಮರ್ಥ್ಯ ಇದೆಯೋ, ಅಂದ್ರೆ ಏನಾದ್ರೂ ಮಾಡ್ಬೇಕು, ನಾನು ಕೂಡ ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥವ್ನು ಅಂತೇಳಿ ಇಲ್ಲಿ ನಮ್ಮ ಶಕ್ತಿ ಸರ್ ಮತ್ತೆ ಮತ್ತೆ ಬೇಕಾದಷ್ಟು ದಾನಿಗಳು ಈ ಶಾಲೆಗೆ ಏನೇನೋ ತಮ್ಮದೇ ಆದ ರೀತಿಯಲ್ಲಿ ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಸೊ ಈ ಸಂದರ್ಭದಲ್ಲಿ ನಾನು ಆ ಕೊಡುವಂತ ಮನಸ್ಸಿರ್ತಕ್ಕಂಥ, ಆ ಏನು ಹೃದಯ ವೈಶಾಲ್ಯತೆ ಇರ್ತಕ್ಕಂಥ ಇವರನ್ನೆಲ್ಲ ನಾನು ಶಶಿ ಸರ್ ಆದಿಯಾಗಿ ಎಲ್ಲರನ್ನ ಈ ಸಂದರ್ಭದಲ್ಲಿ ನಾನು ಅಭಿನಂದಿಸ್ತೇನೆ. ಜೊತೆಗೆ ಸರ್ಕಾರಿ ಶಾಲೆಗಳನ್ನೇ ಆಯ್ಕೆ ಮಾಡಿಕೊಂಡಿರ್ತಕ್ಕೆ ನಾನು ವಿಶೇಷವಾಗಿರ್ತಕ್ಕಂಥ ಧನ್ಯವಾದಗಳನ್ನ ತಮಗೆ ನಾನು ಅರ್ಪಿಸ್ತೇನೆ ಸರ್. ಜೊತೆಗೆ ನಮ್ಮ ಡಾಕ್ಟರ್ ಹೇಳ್ತಿದ್ರು ನಂಗೆ ಮಾತಾಡ್ಲಿಕ್ಕೆ ಬರಲ್ಲ ಅಂತ, ಆದ್ರೆ ಅವ್ರು ಹೇಳಿದ್ದ ಆ ವಿಚಾರಗಳನ್ನ ಯಾರು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಂತ ಒಳ್ಳೆ ಒಳ್ಳೆ ಅಂಶಗಳನ್ನ ನಮ್ಗೆ ಹೇಳಿದ್ದಾರೆ. ನಾವು ಯಾವಾಗ್ಲೂ ಹೇಳ್ತೀವಿ ಅಷ್ಟೇ, ಡಾಕ್ಟರ್ಗಳಾಗಿರ್ಬೋದು, ನಾವು ಇಂಥ ಒಂದು ಹುದ್ದೆಗಳಲ್ಲಿ ಇರ್ತಕ್ಕಂಥ ಜಾಸ್ತಿ ಮಾತಾಡಲ್ಲ. ಆದ್ರೆ ಏನಾದ್ರೂ ಮಾತಾಡಿದ್ರೆ ಬಹಳ ಗಂಭೀರವಾಗಿರ್ತಕ್ಕಂಥ ವಿಚಾರಗಳು ಹೇಳ್ತಾರೆ, ಬಹಳ ಮನ ಮುಟ್ಟುವಂತ ವಿಚಾರಗಳನ್ನ ಅವರು ಹೇಳ್ತಾರೆ. ಅವ್ರು ಹೇಳ್ತಾ ಹೇಳ್ತಾ ಹೇಳಿದ್ರು, ಮೊಬೈಲ್ ಅನ್ನ ಕೊಡ್ಬೇಡಿ, ಮತ್ತೆ ಮಕ್ಕಳನ್ನ ಒಳ್ಳೇದನ್ನ ಬೆಳೆಸಿ, ಒಳ್ಳೇದನ್ನ ಕಲಿಸಿ ಅಂತ ಹೇಳ್ತಾರೆ. ನೋಡಿ, ನೀವೇನ್ ಸಂಪಾದನೆ ಮಾಡಿದಿರೋ ಗೊತ್ತಿಲ್ಲ, ನಿಮ್ ಮಕ್ಕಳಿಗೋಸ್ಕರ ನೀವು ಒಂದ್ ಸೈಟ್ ಕೊಂಡ್ಕೊಂಡಿದ್ದೀರೋ, ಜಮೀನ್ ಕೊಂಡ್ಕೊಂಡಿದ್ದೀರೋ, ಮನೆ ಕಟ್ಟಿದಿರೋ, ಏನ್ ಮಾಡಿದಿರೋ ಗೊತ್ತಿಲ್ಲ, ಅದನ್ನ ಯಾರು ಕೇಳೋದಿಲ್ಲ. ಆದ್ರೆ ನಿಮ್ಮ ಮಕ್ಕಳಿಗೆ ಏನು ಶಾಲೆ ಕಳ್ಸ್ಬಿಟ್ಟು ಒಂದು ಒಳ್ಳೆ ಶಿಕ್ಷಣ ಕೊಡ್ತಾ ಇದ್ದೀರಾ, ಅದ್ರ ಜೊತೆಗೆ ನೀವು, ಯಾಕೆಂದ್ರೆ ಮಕ್ಕಳು ಶಾಲೆಗಿಂತ ನಿಮ್ ಜೊತೆ ಜಾಸ್ತಿ ಇರ್ತಾರೆ, ಹಾಗಾಗಿ ಆ ಮಕ್ಕಳಿಗೆ ಈಗ್ಲಿಂದಾನೆ ಒಳ್ಳೆ ಸಂಸ್ಕಾರ, ಒಳ್ಳೆ ಗುಣ, ಒಳ್ಳೆ ನಡತೆ, ಇಂಥ ಮಾನವೀಯ ಮೌಲ್ಯಗಳನ್ನ ಆ ಮಕ್ಕಳಲ್ಲಿ ನೀವು ಕಲಿಸಿದ್ರೆ ಅವರೆಲ್ಲ ಶಿಕ್ಷಣದ ಜೊತೆಗೆ ಒಳ್ಳೆ ಗುಣ, ಯಾಕಂದ್ರೆ ಶಿಕ್ಷಕರೆಲ್ಲ ಹೇಳ್ಕೊಡಕ್ ಆಗೋದಿಲ್ಲ ಎಲ್ಲವನ್ನೂ ಕೂಡ. ಸೊ ಮನೆಯಲ್ಲಿ ಇಲ್ಲಿ ನಾವು ಒಳ್ಳೇದನ್ನೇ ಹೇಳ್ಕೊಡ್ತಾ ಇರ್ತೀವಿ. ಸೊ ಮನೆಯಲ್ಲೂ ಕೂಡ ಅದಕ್ಕೆ ಪೂರಕವಾಗಿ ಆ ಮಕ್ಕಳಿಗೆ ನೀವು ಒಳ್ಳೇದನ್ನ ಕಲ್ಸ್ಕೊಟ್ರೆ ಅವರು ಒಳ್ಳೆ ಪ್ರಜೆಗಳಾಗ್ತಾರೆ, ಈ ದೇಶದ ಆಸ್ತಿ ಆಗ್ತಾರೆ. ಸೊ ಹಾಗಾಗಿ ಪೋಷಕರು ಯಾವಾಗ್ಲೂ ಅಷ್ಟೇ, ನೀವೆಲ್ಲ ನಿಮ್ ನಿಮ್ಮ ದುಡಿಮೆ, ನಿಮ್ಮ ನಿಮ್ಮ ಕಷ್ಟ ನೀವು ಹೋಗ್ಲೇಬೇಕು, ಇಲ್ಲ ಅಂತ ಹೇಳಲ್ಲ. ಹಾಗಂತ ನೀವೇನಾದ್ರೂ ಮಕ್ಕಳಿಗೆ ಕೂಡಿಡೋದಾದ್ರೆ, ಅಂದ್ರೆ ಅವ್ರಿಗೆ ಏನಾದ್ರೂ ಕೊಡ್ಬೇಕು ಅಂತಿದ್ರೆ ದಯವಿಟ್ಟು ಸ್ವಲ್ಪ ಅವ್ರಿಗೋಸ್ಕರ ಸಮಯನ ಮೀಸಲಿಡಿ, ಸಮಯನ ರಿಸರ್ವ್ ಮಾಡಿಡಿ ಅವ್ರಿಗೋಸ್ಕರ. ಬ್ಯಾಂಕ್ನಲ್ಲಿ ಅವ್ರಿಗೋಸ್ಕರ ಹಣ ಹಾಕೋದಲ್ಲ, ನೀವು ಒಂದ್ ಸ್ವಲ್ಪ ಅವ್ರಿಗೆ ಸಮಯ ಕೊಡಿ. ಅವ್ರ ಜೊತೆ ಒಂದ್ 1 ಅವರ್ 2 ಅವರ್, ನಿಮ್ ಕಷ್ಟ ಇರುತ್ತೆ ಅಂತ ಇಲ್ಲ ಅಂತ ಹೇಳಲ್ಲ, ಬೆಳಗ್ಗೆನೋ ಸಂಜೆನೋ ಅವ್ರ ಜೊತೆ 1 ಅವರ್ 2 ಅವರ್ಸ್ 3 ಅವರ್ಸ್ ಕಳೀರಿ ಅವ್ರ ಜೊತೆ, ನಿಮ್ಮ ಪ್ರೀತಿಯನ್ನ ಹಂಚಿ ಅವ್ರ ಜೊತೆ ಸ್ವಲ್ಪ ಮಕ್ಕಳ ಜೊತೆಗೆ ಮಕ್ಕಳಾಗಿ ನೀವು ಕೂಡ ಅವ್ರ ಜೊತೆ ಆಟ ಆಡಿ, ಖುಷಿ ಕೊಡಿ, ಒಳ್ಳೇದನ್ನ ಕಲಿಸಿ. ಅವಾಗ ಮಾತ್ರ ಆ ಮಗು ಒಳ್ಳೆ ಪ್ರಜೆ ಆಗ್ಲಿಕ್ಕೆ ಸಾಧ್ಯ. ಬರೀ ಶಾಲೆಗೆ ಹೋಗಿ ಬಂದಿದ್ದಕ್ಕೆ ಮಾತ್ರ ಒಳ್ಳೆ ಪ್ರಜೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ, ನಾವೆಲ್ಲ ಸರ್ಕಾರಿ ಶಾಲೆಗಳನ್ನ ಗೌರವಿಸ್ತಕ್ಕಂಥವ್ರು, ಸರ್ಕಾರಿ ಶಾಲೆಗಳಲ್ಲಿರ್ತಕ್ಕಂಥ ಮಕ್ಕಳನ್ನ ಪ್ರೀತಿಸ್ತಕ್ಕಂಥವ್ರು. ಯಾಕೆಂದ್ರೆ ಅವರಿಲ್ಲ ಅಂದ್ರೆ ನಾವ್ ಯಾರು ಕೂಡ ವೇದಿಕೆಯಲ್ಲಿರ್ತಕ್ಕಂಥವ್ರು ಯಾರು ಕೂಡ ನಾವ್ ಯಾರು ಇಲ್ಲ. ಯಾಕೆಂದ್ರೆ ಇವತ್ತು ಸರ್ಕಾರಿ ಶಾಲೆಗಳ ಮಕ್ಕಳು ಶಾಲೆಗೆ ಬರ್ತಾ ಇರೋದ್ರಿಂದ ನಾವೆಲ್ಲ ಜೀವನ ಮಾಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ನಾವು ಶಿಕ್ಷಕರು ಅಂತ ಅನ್ಸ್ಕೊಂಡಿದೀವಿ. ಹಾಗಾಗಿ ನೀವೆಲ್ಲ ಒಂದು ಏನು ಸರ್ಕಾರಿ ಶಾಲೆಗಳು ಸಬಲೀಕರಣಗೊಳ್ಬೇಕು ಅಂದ್ರೆ ನೀವೆಲ್ಲರೂ ಕೂಡ ನೋಡಿ ನಮ್ ಶಾಲೆ ಚೆನ್ನಾಗಿದೆ ಅಂತೇಳಿ ಎಲ್ಲ ಕಡೆ ಹೇಳ್ಕೊಂಡಾಗ ಮಾತ್ರ ಚೆನ್ನಾಗಿದೆ, ಸುಮ್ ಸುಮ್ನೆ ಹೇಳ್ಕೊಳ್ಳೋದಲ್ಲ, ಚೆನ್ನಾಗಿರೋದನ್ನ ಚೆನ್ನಾಗಿದೆ ಅಂತ ಹೇಳ್ಕೊಂಡ್ರೆ ಸರ್ಕಾರಿ ಶಾಲೆಗಳಿಗೆ ಮಕ್ಕಳು ಬರೋದು ಜಾಸ್ತಿ ಆಗ್ತದೆ. ಇವತ್ತು ಇಲ್ಲಿ ಖಾಸಗಿ ಶಾಲೆಗಳಿಗೆ ಕಡಿಮೆ ಇಲ್ಲದೆ ಇರ್ತಕ್ಕಂಥ, ಯಾವುದಕ್ಕೂ ಕಡಿಮೆ ಇಲ್ಲ ಅನ್ನೋ ರೀತಿಯಲ್ಲಿ ಇವತ್ತೊಂದು ಕಾರ್ಯಕ್ರಮ ನಡೀತಾ ಇದೆ. ನಾನು ಖಾಸಗಿ ಶಾಲೆಗಳನ್ನ ಅವಹೇಳನ ಮಾಡ್ತಾ ಇಲ್ಲ. ಅಲ್ಲಿರ್ತಕ್ಕಂಥ ಮಕ್ಕಳು ನಮ್ಮ ಮಕ್ಕಳೇ, ಬೇರೆ ಯಾರು ಅಲ್ಲ. ಅಂದ್ರೆ ಇಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ನಿಮ್ಗೆ ಉಚಿತವಾಗಿ ಎಲ್ಲ ರೀತಿಯಾಗಿರ್ತಕ್ಕಂಥ ಸೌಲಭ್ಯಗಳು ಸಿಗ್ತಾ ಇರುತ್ತೆ. ಸೊ ಇದನ್ನ ಬಳಸ್ಕೊಳ್ಳಿ, ಸರ್ಕಾರಿ ಶಾಲೆಗಳು ಬೆಳೀಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಂಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ವಂದಿಸಿ ಮತ್ತೆ ವಿಶೇಷವಾಗಿ ಮುಖ್ಯೋಪಾಧ್ಯಾಯರಿಗೆ ಮತ್ತೆ ಈ ಶಾಲೆ ಶಿಕ್ಷಕರಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.